ಎಲ್ರಿಗೂ ನಮಸ್ತೆ, ಎಲ್ರಿಗೂ ಚಾರ್ಲಿ ಶರತ್ ವ್ಲಾಗ್ಸ್ಗೆ ಸ್ವಾಗತ. ನಾನು ನಿಮ್ಮ ಹುಡುಗ ಶರತ್. ಇವತ್ತಿನ ಈ ವಿಡಿಯೋದಲ್ಲಿ HSRP number plate ಬಗ್ಗೆ. ಸೊ ಯಾರೆಲ್ಲ ಒಂದು ಮಾಡ್ಕೊಳ್ಳಿಲ್ಲ ನೋಡಿ, ಒಂದು ಬೇಗ ಮಾಡ್ಕೊಳ್ಳಿ. ಸೊ ಇದಕ್ಕಿಂತ ನೀವು ಅಲ್ಲಿ ಡೀಲರ್ ಹತ್ರ ಹೋಗ್ಬೇಕಂತಿಲ್ಲ, ನಿಮ್ಮ ಒಂದು ಮೊಬೈಲಲ್ಲಿ ನೀವೇ ಒಂದು 5-10 ನಿಮಿಷದಲ್ಲಿ ಒಂದು ಬುಕ್ ಮಾಡ್ಬೋದಾಗಿದೆ. ಸೊ ನಂಬರ್ ಪ್ಲೇಟ್ ಬಂದ ಮೇಲೆ ನೀವೊಂದು ಡೀಲರ್ ಹತ್ರ ಹೋಗಿ ಒಂದು ನಿಮ್ಮ ಒಂದು ಗಾಡಿಗೆ ಒಂದು ಫಿಟ್ ಮಾಡ್ಬೋದಾಗಿದೆ. ಇದು ಸೆಪ್ಟೆಂಬರ್ 16 ಒಂದು ಲಾಸ್ಟ್ ಡೇಟ್ ಅಂತ ಹೇಳಿದ್ದಾರೆ. ಸೊ ಅದರ ನಂತರ ಒಂದು ಫೈನ್ ಹಾಕ್ಲಿಕ್ಕೆ ಶುರು ಮಾಡ್ತಾರೆ. ಫಸ್ಟ್ ಅಟೆಂಪ್ಟ್ ಅಲ್ಲಿ ನೀವೇನಾದ್ರು ಒಂದು ಸಿಕ್ಕಿಬಿದ್ರೆ ಒಂದು 500 ರೂಪಾಯಿ ಫೈನ್ ಹಾಕ್ತಾರೆ. ಅದೇ ತರ ಒಂದು ಎರಡನೇ ಅಟೆಂಪ್ಟ್ ಅಲ್ಲಿ ನಿಮಗೆ 1000 ತನಕ ಒಂದು ಫೈನ್ ಹಾಕುವ ಒಂದು ಸಾಧ್ಯತೆ ಇದೆ. ಹಾಗೆ ಮೂರನೇ ಸಲಕ್ಕೆ ಏನಾದ್ರು ಒಂದು ನೀವು ನಂಬರ್ ಪ್ಲೇಟ್ ಇಲ್ಲದೆ ಒಂದು ಏನಾದ್ರು ಸಿಕ್ಕಿದ್ರೆ ಗಾಡಿ ಒಂದು ಸೀಸ್ ಮಾಡ್ತಾರೆ ಅನ್ನೋ ಒಂದು ಮಾಹಿತಿ ಕೂಡ ಇದೆ. ಸೊ ಹಾಗಾಗಿ ಯಾಕೆ ಡಿಲೇ ಮಾಡ್ತೀರಾ? ನಮ್ಮಲ್ಲಿ ಒಂದು ಪ್ರಾಬ್ಲಮ್ ಏನಂದ್ರೆ ಲಾಸ್ಟ್ ಡೇಟ್ ತನಕ ಒಂದು ಕಾಯ್ದು ಹೇಗಿದ್ರು ಒಂದು ಮಾಡಲೇಬೇಕಲ್ಲ. ಸೊ ಹಾಗಾಗಿ ಒಂದು ಮಾಡಿ ಅಂತ ಆದಷ್ಟು ಬೇಗ. ಸೊ ನಮ್ಮ ದೇಶದಲ್ಲಿ ಒಂದು ಎಲ್ಲ ಒಂದು ಆಲ್ ಓವರ್ ಇಂಡಿಯಾ ಒಂದು ಏಕರೂಪದಲ್ಲಿ ಒಂದು ಈ ನಂಬರ್ ಪ್ಲೇಟ್ ಫಾರ್ಮೆಟ್ ಇರಲಿ ಅನ್ನೋ ಒಂದು ಉದ್ದೇಶಕ್ಕಾಗಿ ಇದನ್ನು ಒಂದು ಮಾಡಲಾಗಿದೆ. ಅದೇ ಥರ ಒಂದು ಹೆಚ್ಚಿನ ಕೆಲವೊಂದು ಉಪಯೋಗಗಳು ಇರೋದ್ರಿಂದ ಸೊ ಕಾಯೋದು ಬೇಡ. ಸೊ ಈ ಮೊದಲೇ ಒಂದು ಫೈನ್ ಹಾಕ್ತಾರಲ್ಲ 500 ರೂಪಾಯಿ, ಆ ಒಂದು ಅಮೌಂಟ್ ಒಳಗಡೆ ಒಂದು ನೀವೊಂದು ಈ ನಂಬರ್ ಪ್ಲೇಟನ್ನು ಒಂದು ಬುಕ್ ಮಾಡ್ಬೋದಾಗಿದೆ. ಸುಮಾರು 473 ರೂಪಾಯಿ ಏನೋ ಆಗ್ತದೆ. ಸೊ ಹೇಗೆ ಒಂದು ಬುಕ್ ಮಾಡೋದಂತ ನಾನು ಒಂದು ನಿಮಗೆ ತೋರಿಸ್ತೀನಿ ನೋಡಿ.
ಸೊ ಜಾಸ್ತಿ ಹೊತ್ತೇನೋ ನಿಮಗೆ ಬೇಕಾಗಿಲ್ಲ. ನಿಮ್ಮಲ್ಲಿರೋ ಒಂದು ವೆಬ್ ಬ್ರೌಸರ್ ಓಪನ್ ಮಾಡಿ. ನಿಮಗೆ ಜಾಸ್ತಿ ಏನು ಡೀಟೇಲ್ ಬೇಕಾಗಿರೋದಿಲ್ಲ. ಇದರಲ್ಲಿ ಒಂದು ಇಂಜಿನ್ ನಂಬರ್ ಬೇಕಾಗ್ತದೆ, ಅದೇ ಥರ ಒಂದು ಚೇಸಿಸ್ ನಂಬರ್, ಹಾಗೆ ನಿಮಗೊಂದು ಗಾಡಿ ನಂಬರ್ ಗೊತ್ತಿರಬೇಕಾಗ್ತದೆ. ಇದರಲ್ಲಿ ನೀವು ಸೈಮಾ ಅಂತ ಕೊಡಿ. ಸೊ ಈ ಒಂದು ವೆಬ್ಸೈಟಿಗೆ ಹೋಗಿ ನೀವು ಒಂದು ಅಫಿಷಿಯಲ್ ಆಗಿ ಈ ಒಂದು HSRP number ಪ್ಲೇಟನ್ನು ಬುಕ್ ಮಾಡ್ಬೋದಾಗಿದೆ. ಸೊ ಅದಕ್ಕೆ ಕ್ಲಿಕ್ ಮಾಡಿ. ಈ ಥರ ನಿಮಗೊಂದು ಪೇಜ್ ನೋಡಲಿಕ್ಕೆ ಸಿಗ್ತದೆ. ಇಲ್ಲೇ ನಿಮಗೆ ಬುಕ್ HSRP ಅಂತ ಇದೆಯಲ್ಲ, ಅದು ಕ್ಲಿಕ್ ಕೊಡಿ. HSRP registration. So ಇಲ್ಲಿ ಕೆಲವೊಂದು ಡೀಟೇಲ್ಸನ್ನು ನೀವು ಫಿಲ್ ಮಾಡಲಿಕ್ಕೆ ಇರ್ತದೆ. ನೇಮ್ ಆಗಲಿ, ಇಮೇಲ್, ಅದೇ ಥರ ಒಂದು state, vehicle registration number, mobile number, district. So ಇದನ್ನು ಒಂದು ಫಿಲ್ ಮಾಡಿ. ಅದೇ ಥರ ಡಿಸ್ಟಿಕ್ ಅಂತ ಇದೆ, ಇಲ್ಲಿ ಯಾವ ಡಿಸ್ಟಿಕ್ ನಿಮ್ಗೆ ಬೇಕಾಗಿರೋ ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡಿ. ಇಲ್ಲಿ ಕೆಳಗಡೆ I agree ಅಂತ ಇದೆಯಲ್ಲ, ಈ ಚೆಕ್ ಬಾಕ್ಸಿಗೆ ಕ್ಲಿಕ್ ಕೊಟ್ಟು ಸಬ್ಮಿಟ್ ಅಂತ ಕೊಡಿ. ನಿಮಗೆ ನೆಕ್ಸ್ಟ್ ಪೇಜ್ ಓಪನ್ ಆಗ್ತದೆ. ಇಲ್ಲಿ ನಿಮಗೆ ಈ ಥರ ಒಂದು ಪೇಜ್ ನೋಡಿದ ಕೂಡಲೇ ನಿಮಗೆ ಇಲ್ಲಿ ಸ್ಟೇಟ್, ಡಿಸ್ಟಿಕ್ ಆಲ್ರೆಡಿ ಒಂದು ಡಿಫಾಲ್ಟ್ ಆಗಿ ಬಂದಿರ್ತದೆ. ಸೆಲೆಕ್ಟ್ your vehicle type ಅಂದರೆ ಯಾವ ವೆಹಿಕಲ್ ನೀವು ಬೈಕಿಂದ ಮಾಡ್ತೀರಾ, ಆಟೋ ರಿಕ್ಷಾದ ಮಾಡ್ತೀರಾ, ಕಾರಿದ್ದು ಮಾಡ್ತೀರಾ, ಆ ಥರ ಯಾವ್ದು ಬೇಕು ಅದನ್ನು ಇದು ಮಾಡಿ. ಅದೇ ಥರ ಯಾವ ಕಂಪ್ನಿಯ ಒಂದು ನಿಮ್ಮ ಒಂದು ಮೋಟಾರ್ ವೆಹಿಕಲ್ ಅಂತ ಒಂದು ಕ್ಲಿಕ್ ಮಾಡಬೇಕು. ಸೊ ಇದರಲ್ಲಿ ಎಲ್ಲ ಕಂಪ್ನಿಯ ಒಂದು ಡೀಟೇಲ್ಸ್ ಇರ್ತದೆ. ನಿಮ್ಮ ಗಾಡಿ ಒಂದು ಯಾವ ಕಂಪ್ನಿ ನೋಡಿ ಅದಕ್ಕೆ ಕ್ಲಿಕ್ ಮಾಡಿ. ಈ ಥರ ಒಂದು ಪೇಜ್ ಕ್ರಿಯೇಟ್ ಆಗ್ತದೆ. ಇಲ್ಲಿ ಆರ್ಡರ್ your HSRP red ಮಾರ್ಕಲ್ಲಿದೆ ನೋಡಿ, ಅದಕ್ಕೆ ಕ್ಲಿಕ್ ಕೊಡಿ. ಕ್ಲಿಕ್ ಕೊಟ್ಟ ಕೂಡಲೇ ನೀವು ಇನ್ನೊಮ್ಮೆ ಡೀಟೇಲ್ಸನ್ನೆಲ್ಲ ಒಂದು ಫಿಲ್ ಮಾಡಬೇಕಾಗ್ತದೆ. ಇಲ್ಲಿ ನಿಮಗೆ ಒಂದು ಇಂಜಿನ್ ನಂಬರ್ ಮತ್ತು ಚೇಸಿಸ್ ನಂಬರ್ ಬೇಕಾಗ್ತದೆ. ಈಗ ವೆಹಿಕಲ್ ರಿಜಿಸ್ಟ್ರೇಷನ್ ಸ್ಟೇಟ್ ಯಾವುದಂತ ಒಂದು ಕ್ಲಿಕ್ ಮಾಡಿ, ಕರ್ನಾಟಕ. ಫಿಟ್ಮೆಂಟ್ ಲೊಕೇಶನ್, ಇದರಲ್ಲಿ ಡೀಲರ್ ಪ್ರಿಮೈಸಸ್ ಮತ್ತು ಹೋಮ್ ಫಿಟ್ಮೆಂಟ್ ಅಂತ ಇದೆ. ಬಟ್ ಕೆಲವೊಂದು ಕಡೆ ಒಂದು ಹೋಮ್ ಡೆಲಿವರಿ ಇಲ್ಲ, ಆ್ಯಕ್ಚುಲಿ ಡೀಲರಿಗೆ ಬಂದು ನಾವು ಅಲ್ಲಿ ಹೋಗಿ ಒಂದು ಹಾಕ್ಸ್ಕೊಳ್ಬೇಕಾಗ್ತದೆ. ಡೀಲರ್ ಕೊಡಿ. ಅದೇ ಥರ ಇಲ್ಲಿ HSRP ಒಂದು ಆರ್ಡರ್ ಟೈಪ್ ಕೇಳ್ತದೆ. ಅಂದರೆ ಓಲ್ಡ್ ವೆಹಿಕಲಿಗೆ ಒಂದು ನೀವು ಹೊಸದಾಗಿ ಒಂದು ಹಾಕ್ಕೊಳ್ತಿದ್ದೀರಾ ಅಥವಾ ಆಲ್ರೆಡಿ ಒಂದು ಹಾಕ್ಕೊಂಡಿರೋದು ಏನಾದ್ರು ಡ್ಯಾಮೇಜ್ ಆಗಿದೆಯಾ, ಸೊ ಅದನ್ನು ಒಂದು ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗ್ತದೆ. ನಾನು ಆ್ಯಕ್ಚುಲಿ ಆಲ್ರೆಡಿ ಒಂದು ಹಾಕಿರೋದ್ರಿಂದ ನನಗೆ ಇನ್ನೊಮ್ಮೆ ಒಂದು ಹಾಕ್ಲಿಕ್ಕೆ ಬಿಡೋದಿಲ್ಲ ಅದು. ಸೊ ಡ್ಯಾಮೇಜ್ ಅಂತ ಕೊಟ್ಟಿರ್ತೀನಿ. ನೀವು ಹೊಸದಾಗಿರೋದ್ರಿಂದ ಓಲ್ಡ್ ವೆಹಿಕಲ್ HSRP kit ಅಂತ ಕೊಟ್ಟರೆ ಸಾಕು. ಅದೇ ಥರ pin code, vehicle registration number, ಅದೇ ಥರ ಚೇಸಿಸ್ ನಂಬರ್ ನಿಮ್ಮ ಹತ್ರ ರೆಡಿ ಇರಬೇಕು. ನಿಮ್ಗೆ ಗೊತ್ತಿಲ್ಲ ಅಂದರೆ ನಿಮ್ಮ ಆಲ್ರೆಡಿ ಒಂದು ಇನ್ಶೂರೆನ್ಸ್ ಕಾಪಿ ಇರ್ತದಲ್ಲ, ಅದರಲ್ಲಿ ನಿಮಗೆ ಈ ಡೀಟೇಲ್ಸ್ ನಿಮಗೆ ಸಿಗ್ತದೆ. ಇಲ್ಲ ನಿಮ್ಮ ಒಂದು ಗಾಡಿನ ಒಂದು RC ಕಾಪಿಯಲ್ಲಿ ಕೂಡ ಒಂದು ಈ ಡೀಟೇಲ್ ಇರ್ತದೆ. ಇಷ್ಟು ವೆಹಿಕಲ್ ಇಂಜಿನ್ ನಂಬರ್ ಒಂದು ಹಾಕಿದ ಮೇಲೆ ನೀವು ವೆರಿಫೈ ಆ್ಯಂಡ್ ಸಬ್ಮಿಟ್ ಅಂತ ಇದೆಯಲ್ಲ, ಅದು ಕ್ಲಿಕ್ ಕೊಡಬೇಕಾಗ್ತದೆ. ಕ್ಲಿಕ್ ಕೊಟ್ಟ ಕೂಡಲೇ ನೀವೊಂದು ಎಲ್ಲಿಗೆ ಇದೊಂದು ಬರಬೇಕು, ಯಾವ ಡೀಲರ್ ಹತ್ರ ಬರಬೇಕು, ಆ ಸಿಟಿನ ಒಂದು ಸೆಲೆಕ್ಟ್ ಮಾಡ್ಬೋದು. ನಿಮ್ಮ ಊರು ಯಾವುದಿದೆ ನೋಡಿ, ಅದನ್ನು ಸೆಲೆಕ್ಟ್ ಮಾಡಿ. ಸಪೋಸ್ ಆಯಾ ಕಂಪ್ನಿಯ ಒಂದು ಶೋರೂಮ್ ಇದ್ದರೆ ಸೊ ಅವರು ಆ ಒಂದು ಡಿಸ್ಟ್ರಿಬ್ಯೂಟ್ರಿಗೆ ಒಂದು ಈ ಒಂದು ನಂಬರ್ ಪ್ಲೇಟ್ ಅಲ್ಲಿಗೆ ಬರುವಂತೆ ಒಂದು ಆಪ್ಷನ್ ಆಲ್ರೆಡಿ ಆಗಿದೆ. ನಿಮಗೆ ಇಲ್ಲಿ ಡೀಲರ್ಗಳ ಡೀಟೇಲ್ ಕೂಡ ಸಿಗ್ತದೆ. ಸೊ ನಿಮ್ಮ ಹತ್ತಿರದ ಒಂದು ಡೀಲರ್ ಯಾರಿದ್ದಾರೆ ನೋಡಿ, ಅದನ್ನು ನೋಡಿ ಒಂದು ಸೆಲೆಕ್ಷನ್ ಮಾಡಿ. ಇಲ್ಲಿ ಚೂಸ್ ಅಪಾಯಿಂಟ್ಮೆಂಟ್ ಡೇಟ್, ಇದೊಂದು ಮೇನ್ ಆ್ಯಕ್ಚುಲಿ. ನಿಮಗೆ ಯಾವ ಡೇಟಲ್ಲಿ ಆ ಒಂದು ನಂಬರ್ ಪ್ಲೇಟ್ ಬೇಕು ಅಂದರೆ ಅಲ್ಲಿ ಅವೈಲೇಬಲ್ ಡೇಟ್ ಇರುವಂಥ ಒಂದು ಡೇಟ್ ನಿಮಗೆ ಅಲ್ಲಿ ತೋರಿಸ್ತದೆ. ಅದೇ ಡೇಟಲ್ಲಿ ನೀವೊಂದು ಟಿಕ್ ಮಾಡಬೇಕಾಗ್ತದೆ. ಈಗ ಇಲ್ಲಿ ಸ್ವಲ್ಪ ಬೋಲ್ಡಾಗಿದೆಯಲ್ಲ 26, 27, ಸೊ ಅಲ್ಲಿ ಒಂದು ಆ ಡೇಟ್ ಒಳಗಡೆ ನನ್ನ ಒಂದು ನಂಬರ್ ಪ್ಲೇಟ್ ಬರ್ತದೆ.
ಟೈಮಿಂಗ್ಸ್ ಕೂಡ ಒಂದು ಸೆಲೆಕ್ಷನ್ ಮಾಡಬೇಕಾಗ್ತದೆ. ಟೈಮಿಂಗ್ಸನ್ನು ಒಂದು ಸೆಲೆಕ್ಷನ್ ಮಾಡಿ ನೆಕ್ಸ್ಟ್ ಅಂತ ಕೊಡಿ. ಸೊ ಇಲ್ಲಿ ರಿಜಿಸ್ಟ್ರೇಷನ್ ಡೇಟ್ ಬಂದಿರ್ತದೆ ಗಾಡಿದು. ಇಲ್ಲಿ ವೆಹಿಕಲ್ ಟೈಪ್ ಕೇಳ್ತದೆ, ಮೋಟಾರ್ ಸೈಕಲ್ ಕೊಡಿ. ಅದೇ ಥರ vehicle class non transport petrol. So ಇಲ್ಲಿ ರಿಜಿಸ್ಟ್ರೇಷನ್ ಓನರ್ ನಂಬರ್ ಹಾಕಿ ನೆಕ್ಸ್ಟ್ ಅಂತ ಕೊಡಿ. ಜಾಸ್ತಿ ಏನಿಲ್ಲ ಇದರಲ್ಲಿ. ನೆಕ್ಸ್ಟ್ ನಿಮಗೆ ಬಿಲ್ಲಿಂಗ್ ಅಡ್ರೆಸ್ ಕೇಳ್ತದೆ, ನಿಮ್ಮ ಒಂದು ಮನೆಯದು ಅಡ್ರೆಸ್ ಹಾಕಿ ಜಸ್ಟ್ ಸಿಟಿ. ಸೊ ಅಲ್ಲಿ ರೆಡ್ ಇರೋದು ಅಲ್ಲ ಸ್ಟಾರ್ ಮಾರ್ಕ್, ಅದೆಲ್ಲ ಮ್ಯಾಂಡೇಟ್ರಿ ಫಿಲ್ ಮಾಡಲೇಬೇಕಾಗ್ತದೆ. ನೆಕ್ಸ್ಟ್ ಕೊಡಿ. ನೆಕ್ಸ್ಟ್ ಕೊಟ್ಟ ಕೂಡಲೇ ಇಲ್ಲಿ ಒಂದು ನಿಮ್ಮ ಒಂದು ಮೊಬೈಲ್ ನಂಬರಿಗೆ OTP ಬರ್ತದೆ. ಸೊ ಮೊಬೈಲ್ ನಂಬರನ್ನು ಮೆನ್ಷನ್ ಮಾಡಿ OTP ಹಾಕಿ. ನೆಕ್ಸ್ಟ್ ನಿಮಗೆ ಒಂದು ಪೇಮೆಂಟ್ ಒಂದು ಲಿಂಕಿಗೆ ಹೋಗ್ತದೆ. ಅಲ್ಲಿ ಹೋಗಿ ನೀವು ಒಂದು ನಿಮ್ಮ ಒಂದು ಮೊಬೈಲಲ್ಲಿ ಒಂದು UPI ಮುಖಾಂತರ ಒಂದು ಪೇಮೆಂಟ್ ಮಾಡ್ಬೋದಾಗಿದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ಒಂದು ಈ ಒಂದು HSRP number plate ಬಗ್ಗೆ ಒಂದು ಮಾಹಿತಿ. ಸೊ ಯಾರೆಲ್ಲ ಮಾಡಲಿಲ್ಲ ನೋಡಿ, ಸೊ ಬೇಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಒಂದು ಆದಷ್ಟು ಒಂದು ಎಲ್ಲರಿಗೂ ಶೇರ್ ಮಾಡಿ. ಏನಕ್ಕಂದ್ರೆ ಇನ್ನು ಕೆಲವು ದಿನಗಳು ಒಂದು ಬಾಕಿ, ಇದೊಂದು ಮೂರನೇ ಸತಿ ಏನು ನಿಮಗೆ ಎಕ್ಸ್ಟೆನ್ಷನ್ ಡೇಟ್ ಕೊಡ್ತಿರೋದು. ಸೊ ಇದ್ರ ನಂತರ ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ, ಹಾಗಾಗಿ ಒಂದು ಸೊ ಬುಕ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಧನ್ಯವಾದಗಳು.